ರೈತ ಮಹಿಳೆಯ ಮೇಲೆ ಕಾಂಗ್ರೆಸ್ ಮುಖಂಡನ ದಬ್ಬಾಳಿಕೆ, ಕಿರಿಕ್ ಮುಖಂಡನ ವಿರುದ್ಧ ಕ್ರಮ ಕೈಗೊಳ್ಳದೆ ಹಿಂದೇಟು ಹಾಕಿದ ಬಿಳಿಗೆರೆ ಪೊಲೀಸರು. ಕೂಲಿ ಮಾಡಿ ಬದುಕು ಸಾಗಿಸುವ ಸಾಮಾನ್ಯ ಬಡ ಕುಟುಂಬದವರಿಗೆ ಅನ್ಯಾಯವಾದಾಗ ನ್ಯಾಯ ಕಲ್ಪಿಸಿಕೊಳ್ಳಲು ಮೊದಲು ತೆರಳುವುದು ಪೊಲೀಸ್ ಠಾಣೆಗೆ. ಆದರೆ ದುರಂತ ಖಾಕಿ ತೊಟ್ಟು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕಿದ್ದ ಪೊಲೀಸರು ರಾಜಕೀಯ ಮುಖಂಡನಿಗೆ ಹೆದರಿ ರೈತ ಮಹಿಳೆಯ ಸಮಸ್ಯೆಗೆ ಪರಿಹಾರ ನೀಡಲಾಗದೆ ದಿನನಿತ್ಯ ಠಾಣೆಗೆ ಅಲೆಸುತ್ತಿರುವ ಘಟನೆ ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ಬಿಳಿಗೆರೆ ಪೊಲೀಸ್ ಠಾಣೆಯಲ್ಲಿ ಬೆಳಕಿಗೆ ಬಂದಿದೆ. ವರುಣ ಕ್ಷೇತ್ರದಲ್ಲಿ ಗೆದ್ದು ರಾಜ್ಯದ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯ ಬಡವರ ಪರ, ಅಭಿವೃದ್ಧಿ ಪರ ಎನ್ನುತ್ತಾರೆ. ಬಡವರ ಪರ, ಅಭಿವೃದ್ಧಿಯ ಪರ ಎನ್ನುತ್ತಾರೆ. ಆದರೆ ದುರಂತ ನೋಡಿ, ತಮ್ಮ ಸ್ವಂತ ಜಮೀನಿನಲ್ಲಿ ಮರ ಕಡಿದರೆ ಕಾಂಗ್ರೆಸ್ ಮುಖಂಡ ಅಡ್ಡಿಪಡಿಸಿದ್ದಾನೆ. ಅದಕ್ಕೆ ಬಿಳಿಗೆರೆ ಪೊಲೀಸ್ ಸಾಥ್ ಕೊಟ್ಟಿದ್ದಾರೆ. ಬಿಳುಗಲಿ ಗ್ರಾಮದ ರಾಜಗೋಪಾಲ್ ಎಂಬುವವರು ಪತ್ನಿ ಭಾಗ್ಯಮ್ಮ ಎಂಬ ವೃದ್ಧ ಮಹಿಳೆ ನೀರಾವರಿ ಕೃಷಿ ಭೂಮಿಯಲ್ಲಿ ಬೆಳೆಸಲಾಗಿದ್ದ ಸೌದೆ ಮರಗಳನ್ನು ಕಟಾವು ಮಾಡಲಾಗಿದೆ. ಇದನ್ನು ಸಾಗಿಸಲು ಮುಂದಾದ ಸಂದರ್ಭದಲ್ಲಿ ಯತೀಂದ್ರ ಬೆಂಬಲಿಗ ಎನಿಸಿಕೊಂಡಿರುವ ವ್ಯಕ್ತಿಯೊಬ್ಬ ರೈತ ಮಹಿಳೆಗೆ ಭಾಗ್ಯಮ್ಮರಿಗೆ ಧಮಕಿ ಹಾಕಿ ತಡೆ ಒಡ್ಡಿದ್ದಾನೆ. ಈ ವಿಚಾರವಾಗಿ ಕೃಷಿ ಭೂಮಿಗೂ ವ್ಯಕ್ತಿಗೂ ಸಂಬಂಧವೇ ಇಲ್ಲ, ವ್ಯಕ್ತಿ ತೊಂದರೆ ನೀಡುತ್ತಿದ್ದಾನೆ ಎಂದು ಬಿಳಿಗೆರೆ ಪೊಲೀಸ್ ಠಾಣೆಗೆ ನ್ಯಾಯ ಕೇಳಲು ವೃದ್ಧ ಮಹಿಳೆ ಭಾಗ್ಯಮ್ಮ ದೂರು ನೀಡಿ ನ್ಯಾಯಾಲಯಕ್ಕೆ ದಿನನಿತ್ಯ ಅಲೆಯುತ್ತಿದ್ದಾರೆ. ವೃದ್ಧ ಮಹಿಳೆ ಭಾಗ್ಯಮ್ಮ ದೂರು ನೀಡಿ ನ್ಯಾಯಾಲಯಕ್ಕೆ ದಿನ ಅಲೆಯುತ್ತಿದ್ದಾರೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹಿಂಬಾಲಕ ಎಂದು ತಿಳಿದು ಬಿಳಿಗೆರೆ ಪೊಲೀಸರು ವೃದ್ಧ ಮಹಿಳೆ ಭಾಗ್ಯಮ್ಮರ ಸಮಸ್ಯೆ ಬಗೆಹರಿಸಬೇಕಾದ ಪೊಲೀಸರು ಮುಖಂಡನಿಗೆ ಬೆದರಿದ್ದಾರೆ. ಹಾಗಾದ್ರೆ ನ್ಯಾಯ ಕಲ್ಪಿಸಿಕೊಡುವವರು ಯಾರು ಎಂಬ ಬೆಚ್ಚಗೆ ಸಿಲುಕಿರುವ ವೃದ್ಧ ಮಹಿಳೆ ಭಾಗ್ಯಮ್ಮಳಿಗೆ ಅಧಿಕಾರಿಗಳು ನ್ಯಾಯ ದೊರಕಿಸುವರೇ?
ಸರ್, ಭಾಗ್ಯಮ್ಮ ಅಂತ ನಾನು.
ಯಾವೂರು?
ಬಿಳುಗಲಿ ಸರ್ ನಾನು.
ಹ್ಮ್.
ರಾಜಗೋಪಾಲ್ ಭಾಗ್ಯಮ್ಮ ಅಂತ. ನನ್ನ ಹೆಸರಲ್ಲಿ 5 ಕುಂಟ ಜಮೀನಿತ್ತು ಸರ್.
ಹ್ಮ್.
ಆ 5 ಕುಂಟ ಜಮೀನಲ್ಲಿ ಮರಗಳು ಹಾಕೊಂಡಿತ್ತು. ಆ ಮರಗಳು ಹಾಕೊಂಡಿದ್ದನ್ನ ನಾವು ಈಗ ಪಕ್ಕದ ಗದ್ದೆಯವರು ನೆರಳಾಯ್ತದೆ ತರಿಸ್ಕೊಳ್ಳಿ ಅಂತಂದ್ರು. ನಾನು ತರಿಸಕ್ ಹೋದೆ ಸರ್ 2ನೇ ತಾರೀಕು. 2ನೇ ತಾರೀಕು ತರಿಸಕ್ ಹೋಗಿದ್ದೆ. ಇನ್ನು ಬೇರೆಯವರು ಈಗ ನನ್ನ ತರಿಸಕ್ ಬಿಡ್ತಾ ಇಲ್ಲ. ಮರ ಕಟಾವು ಮಾಡಿರೋದನ್ನ ಎತ್ಸಕ್ ಬಿಡ್ತಾ ಇಲ್ಲ.
ಹ್ಮ್.
ಇದು 38-40 ವರ್ಷದಿಂದ ನನ್ನ ಹೆಸರಲ್ಲಿ ಇರೋದು ಸರ್ ಇದು ಜಮೀನು.
ಯಾಕೆ ತಕರಾರು ಕೊಡ್ತಾ ಇದಾರೆ? ಯಾಕೆ, ಯಾರು ತಕರಾರು ಮಾಡ್ತಾರೆ?
ಇವನು ಕಾಂಗ್ರೆಸ್ ಮುಖಂಡ ಅಂತಂದ್ಬಿಟ್ಟು ತಗರಲ್ಲಿ ಕೊಡ್ತಾವನ ಸರ್.
ಹ್ಮ್.
ನಮ್ಗೆ ಅವ್ರಿಗೂ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು, ಯತೀಂದ್ರ ಸಾಹೇಬ್ರು ಗೊತ್ತು ಅಂದ್ಕೊಂಡು ಈಗ ನಾವು ಕಂಪ್ಲೇಂಟ್ ಕೊಟ್ಟು 2ನೇ ತಾರೀಕು ಸರ್ ನಾವು ಕಂಪ್ಲೇಂಟ್ ಕೊಟ್ಟಿರೋದು.
ಹ್ಮ್. ಹ್ಮ್.
ಪೊಲೀಸ್ ಸ್ಟೇಷನ್ನಿಂದ ನಾವು ಎಲ್ಲ ರೀತಿಲೂ ಕೇಳ್ಕೊಂಡ್ರು ಅವರು ಗಮನನೇ ಕೊಡ್ತಾ ಇಲ್ಲ.
ಹ್ಮ್.
ತಹಸೀಲ್ದಾರಿಂದನೂ ಹೇಳಿಸ್ತು, DSP ಸಾಹೇಬ್ರಿಂದನೂ ಹೇಳಿಸ್ತು, ಇವತ್ತು ತಹಸೀಲ್ದಾರರು ಎದುರುಗೇನೆ ಹೇಳಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೂ ಅವರು ಯಾವುದೂ ಸ್ಪಂದಿಸ್ತಾ ಇಲ್ಲ, ನಮಗೆ ನ್ಯಾಯನೇ ಕೊಡಿಸ್ತಾ ಇಲ್ಲ.
ಹ್ಮ್.
ಈಗ ನಾವು ಕೇಳ್ಕೊಳ್ಳೋದು ಏನಂದ್ರೆ ನ್ಯಾಯ ಕೊಡಿಸಿ. ಅವರಿಂದ ನಮ್ಗೆ ತುಂಬ ತೊಂದರೆ ಆಯ್ತಾ ಅದ.
ಏ.
ಧಮಕಿ ಹಾಕ್ತಾವ್ರೆ ಸರ್. ಈಗ ಕೊಲೆ ಬೆದರಿಕೆ ಹಾಕಿ ಕೆಟ್ಟದಾಗೆಲ್ಲ ಮಾತಾಡಿದ್ರು ಅವತ್ತು.
ಹ್ಮ್.
ಹಂಗ್ ಮಾಡ್ತೀನಿ. ಅದಕ್ಕೆ ನಾನು ಈಗ ರಕ್ಷಣೆ ಬೇಕು ಅನ್ನೋದಕ್ಕೋಸ್ಕರ ನಾವು ನಿಮ್ಗೆ ಕೇಳ್ಕೊತಾ ಇದ್ದೀನಿ ಸರ್.